ಹಾಯ್ ಹಲೋ ನಮಸ್ಕಾರ, welcome to my channel. ನಾನಿವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತೇನೆ. ಸೂಪರಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಕೂಡ ಬಂದಿದೆ. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬಹುದು. ಒಂದು ಬಾಣಲೆನ ಬಿಸಿ ಇಟ್ಕೊಂಡಿದ್ದೀನಿ ನಾನು. ಅದು ಬಿಸಿ ಆದ ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೇನೆ. ನಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ನಾನು ಈವಾಗಲೇ ಕಡಲೆ ಬೀಜನ ಹುರಿದು ಎತ್ತಿಟ್ಕೊತೇನೆ. ಮತ್ತು ಲಾಸ್ಟಿಗೆ ಸರಿ ಬೇಯೋದಿಲ್ಲ ಒಗ್ಗರಣೆಗೆ, ಅದಕ್ಕೋಸ್ಕರ ನೀವು ಹುರಿದು ಇಟ್ಕೊಂಡಿರೋರಿದ್ದರೆ ಅದನ್ನೇ ಹಾಕೋಬೋದು. ನಾನು ಇದನ್ನು ಬೆಂದಾದ ನಂತರ ನೋಡಿ ಈಗ ಹುರಿದು ಬೆಂದಿದೆ, ಅದನ್ನು ತೆಗೆದು ಸೈಡಿಗೆ ಎತ್ತಿಟ್ಕೊತೇನೆ. ಅದೇ ಕಾದಿರೋ ಎಣ್ಣೆಗೆ ನಾನು ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊತಿದ್ದೇನೆ. ಒಂದು ಹಸಿಮೆಣಸಿನ್ಕಾಯಿ, ಇಲ್ಲಾಂದರೆ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕಬಹುದು. ಕರಿಬೇವು ಸೊಪ್ಪು, ನಾನು ಮತ್ತೆ ಸಾಸಿವೆ ಹಾಕ್ಕೊಂಡಿದ್ದೇನೆ. ಅದು ತುಂಬ ಖಾರ ಇದೆ, ಅದಕ್ಕೆ ಸಿಡಿಯುತ್ತೆ ಅನ್ನೋಗೋಸ್ಕರ ಸ್ವಲ್ಪ ಈರುಳ್ಳಿ ಬೆಂದ ನಂತರ ಹಾಕ್ಕೊಂಡಿದ್ದೇನೆ ಸಾಸಿವೆನೇ. ಹೀಗೆ ಹಾಕ್ಕೊಂಡಿದ್ದೇನೆ ಸಾಸಿವೆ. ಇದು ನಾವು ಕಂದು ಬಣ್ಣ ಬರೋ ತನಕ ಬೇಯಿಸ್ಕೊಳ್ಳುವ. ಸೂಪರಾಗಿರುತ್ತೆ ಈ ಚಿತ್ರಾನ್ನ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬಹುದು ಇದನ್ನು ನಾವು. ನಾನು ಸ್ವಲ್ಪ ಬೆಂದ ನಂತರ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ, ಹೆಸರುಬೇಳೆ ಸ್ವಲ್ಪ, ನಿಮಗೆ ಆಪ್ಷನ್ ಬೇಕಂದರೆ ಹಾಕಬಹುದು, ಇಲ್ಲಾಂದರೆ ಇಲ್ಲ. ನಾನು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಜೀರಿಗೆ ಕೂಡ ಹಾಕೋಬಹುದು, ತುಂಬ ಟೇಸ್ಟಾಗಿರುತ್ತೆ. ಇದು ಒಗ್ಗರಣೆಗೆ ಹಾಕಿ ಹುರ್ಕೋಬೇಕು. ಇದು ಆಲ್ಮೋಸ್ಟ್ ಬೆಂದಿದೆ ನೋಡಿ, ಈಗ ಬೆಂದಿದೆ. ಇದು ಇಷ್ಟು ಬೆಂದರೆ ಆಯಿತು. ನಮಗೆ ಫೇವ್ರೇಟ್ ಚಿತ್ರಾನ್ನಗಳಲ್ಲಿ ನಿಂಬೆಹಣ್ಣು ಒಂದು ಅಂತಲೇ, ನಿಂಬೆಹಣ್ಣು ಚಿತ್ರಾನ್ನ ಕೂಡ ಒಂದು. ಈಗ ನಾನು ಹುರಿದಿಟ್ಕೊಂಡಿರೋಂತಹ ಕಡಲೆ ಬೀಜ ಹಾಕ್ಕೊತಿದ್ದೇನೆ. ಇದಕ್ಕೇ ನಾನು ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೇನೆ. ಒಬ್ಬೊಬ್ಬರು ರೈಸ್ಗೆ ಕೂಡ ಹಾಕ್ಕೊಂಡು ಮಾಡ್ಕೊಂಡಿರ್ತಾರೆ, ಆ ರೀತಿಯೂ ಮಾಡ್ಬೋದು. ಇಲ್ಲಾಂದರೆ ನಾವು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಲ್ಲ ಪೌಡರ್ನ ಒಗ್ಗರಣೆಗೆ ಹಾಕಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಹಾಕ್ಕೊತಿದ್ದೇನೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಳುವ. ಈಗ ಬೇಯಿಸಿಟ್ಕೊಂಡಿರೋಂತಹ ರೈಸ್ನ ಒಗ್ಗರಣೆಗೆ ಹಾಕ್ಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ಮಾಡ್ಕೋಬಹುದು, ನಿಂಬೆಹಣ್ಣು ಟೇಸ್ಟಾಗಿ ಕೂಡ ಇರುತ್ತೆ. ನಾನು ಬೇಯಿಸ್ಕೊಂಡಿರೋಂತಹ ಅನ್ನನ ಒಗ್ಗರಣೆಗೆ ಹಾಕ್ಕೊತಿದ್ದೇನೆ. ಗ್ಯಾಸ್ ಆಫ್ ಮಾಡಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಒಂದು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೇನೆ. ನಾನು ಇಬ್ಬರಿಗೆ ಆಗೋಷ್ಟು ಮಾಡಿದ್ದೇನೆ. ತುಂಬ ಜನಕ್ಕೆ ಬೇಕಂದರೆ ಸ್ವಲ್ಪ ಜಾಸ್ತಿ ನಿಂಬೆಹಣ್ಣು ಹಾಕೋಬೇಕು. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ. ಮಿಕ್ಸ್ ಆದ ನಂತರ ಮತ್ತೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು.
ತುಂಬ ಹಲವಾರು ರೀತಿ ಚಿತ್ರಾನ್ನಗಳು ಮಾಡೋದ್ರಲ್ಲಿ ನಿಂಬೆಹಣ್ಣಿನ ಚಿತ್ರಾನ್ನ ಕೂಡ ಒಂದು. ಅರ್ಜೆಂಟಾಗಿ ಒಂದು ಚಿತ್ರಾನ್ನ ಮಾಡುವ ಅಂದರೆ ಇದು ಅರ್ಜೆಂಟಾಗಿ ಕೂಡ ಆಗುತ್ತೆ. ಟಿಫಿನ್ ಬಾಕ್ಸಿಗೆಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ಮತ್ತು ಉಳಿದಿರುವಂತಹ ಅನ್ನ ಕೂಡ ಅದರಲ್ಲಿ ಕೂಡ ನಾವು ಚಿತ್ರಾನ್ನ ಮಾಡ್ಕೊತೇವೆ. ಅದರಲ್ಲಿ ನಿಂಬೆಹಣ್ಣು ಚಿತ್ರಾನ್ನ ಕೂಡ ಮಾಡಿದರೆ ಟೇಸ್ಟಾಗಿ. ಇದನ್ನ ಕೊತ್ತಂಬರಿ ಸೊಪ್ಪು ಹಾಕಿ ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ನೋಡಿ ಸರ್ವ್ ಮಾಡ್ಕೊತಿದ್ದೇನೆ. ಈಗ ಕಲಸಿಟ್ಕೊಂಡಿದ್ದೇನೆ ನೋಡಿ, ಸರ್ವ್ ಮಾಡ್ತೇನೆ. ನೋಡಲಿಕ್ಕೂ ಕೂಡ ಚೆನ್ನಾಗಿದೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಹೊಸ್ದಾಗಿ ನೋಡ್ತೀರಿ, ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching. ಧನ್ಯವಾದಗಳು.